ಪುಣ್ಯ ಜೋಡ ಬರೆದು ಶಿವಗ ಏನ ಕಾರಣ ಅವ ಪಾಪ ಮಾಡು ಮಾಡೋದೆತ್ತ ಯೋಗ ಸಾಧನ ತ್ರಿಪುರ ಸಂವಾರ ಮಾಡಿದ ಬಳಿಕ ಶಿವಗ ದೋಷ ಅಸುರ ದೈತ್ಯನ ಮರಣ ಮಾದೇ ವ್ಯಾಕ ಏ ಪರರ ಹತ್ಯೆ ಮಾಡೋದಾತ ಪಾಪ ನಿನ್ನ ಲೋಕನಾಥ ಮಾಡೋ ಕೃತಿ ರೀತಿ ಅವನ ಜಾತ್ಯ ಹೌದೇನಾ ಇನ್ನೊಂದು ಮಾತು ಹೇಳಿ ಸುದ್ದಿ ಕುಂಟಾಡ್ಸ್ತ ಲೆಕ್ಕಿಗೆ ತಮ್ಮ ರಾಮನ ಕಿತ್ತ ಸೀತಾ ಎಟ್ಟು ದೊಡ್ಡ ಕಿದಾಳತ್ತ ಬರೆದಿಟ್ಟ ರಾಮಾಯಣಿ ಒಳಗೆ ಚಾರ್ ಲಾಖ ಬಾರ ವರ್ಷ ರಾಮನ ಕಿತ್ತ ಸೀತಾ ದೊಡ್ಡ ಕಿದಳ ಬರೆದಿಟ್ಟಾರಿಟ್ಟಾರು ಯಾರ ನಿನಕಿ ಅವರು ಮಾಡದಾರ ಅವ್ರಿ ನೀವ್ ಕಿತ್ತ ಸೀತಾ ಚಾರ್ ಲಾಖ್ ಬಾರ ಹಜಾರ್ ವರ್ಷ ದೊಡ್ಡ ಕಿದಾಳತ್ತ ಬರೆದಿಟ್ಟಾರೀ ಬಲರಾಮನ್ ಹೇಳ್ತಿ ಏನಾಗಿದ ಬಲರಾಮನ ಕಿತ್ತನೋ ಆರು ವರ್ಷ ದೊಡ್ಡ ತ ಬರದಿಟಾರ ಹಾ ಇವನ ದಗದ ಬೇರೆ ನಡೆದದಿ ಇವನ್ ದಗದ ಹೇಂಗ ಇವನ ದಗದ ಹೇಳಿದ ತಮ ಏನು ಹೇಳಿದ ನಿರಾಕಾರ ಅಂದ್ರೆ ಪರಮಾತ್ಮ ಅಂದ್ರೆ ನಿರಾಕಾರ ಇದ್ದಂಗ ಹಾ ನಿರಾಕಾರ ಅಂದ್ರೆ ಇದ್ರ ಅರ್ಥ ಏನ ಹೇಂಗ ನಿರಾಕಾರ ಅಂದ್ರೆ ಎದಕ ಒಂದಾರ ಹಾ ಪರಮಾತ್ಮ ನಿರಾಕಾರದ ನಂದಿ ಹಾ मुग बोत परमात्मा कैल का बिला गंटे आगक बंदि परमात्मा हणिंद हुट्या मत भुजदिंग ज्वल्युटीन यदर्ल बडील जोडरे बडील कै्या कामात्मा मै ऐत बरति ನೇಗಿರ ಹಾಡ್ಕಿ ಮಾಡ್ರಿ ನೇಗ್ಲಿಕ್ಕಂದ್ರೆ ಬಿಕ್ಕಿ ಬೇಡ್ಕೊಂಡು ಹೋಗ್ರಿ ಕಿಮ್ಮತ್ ಬರ್ತದ ಹೌದೌದ್ರಿ ಈ ಕೆಲಸ ಮಾಡ್ಬೇಡ್ರಿ ಅನ ಇಟ್ಟೆಲ್ಲಾ ಹೇಳದಿ ಪರಮಾತ್ಮ ಅಂದ್ರೆ ನಿರಾಕಾರ ವಸ್ತು ಅದ ನಂದಿ ನಿರಾಕಾರ ಅಂದ್ರೆ ಇದ್ರ ಅರ್ಥ ಏನು ನಿರಾಕಾರ ಅದು ನಿನ್ನಲ್ಲಿ ಆಗಿಲ್ಲ ನಿರಾಕಾರ ವಸ್ತು ನನ್ನಲ್ಲಿ ಆಗ್ಯದ ನನ್ನ ಒಂದು ವರ್ಷದೊಳಗೆ ದಿವಸ ಎಟ್ಟದ್ ರೀ ಮುನ್ನೂರ ಅರವತ್ತೈದು ದಿವ್ಸದವ್ ಲಕ್ಷ್ಮಣ ಪಂಚಕರ್ಣಿ ತಿನಕತ ರಾಮಾಯಣಿ ಮಹಾಭಾರತು ಹೌದೌದ್ರಿ ಈಗ ಪಂಚಕರ್ಣಿ ಶರೀರ ಸೋದ ಮಾಡಿ ಕುಡ್ಲಾಕ ಹತ್ತಿ ನಿನಗ ಒಂದು ವರ್ಷದೊಳಗ ಮುನ್ನೂರ ಅರವತ್ತೈದು ದಿವ್ಸದವ್ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ಏನಾಗ್ತದ ನಿನ್ನಲ್ಲಿ ಒಂದ್ ಹನಿ ರಕ್ತ ತಯಾರಾತು ಒಂದ್ ಹನಿ ರಕ್ತ ತಯಾರಾತು ಅನ್ನ ಅಂದ್ರೆ ನೀರಂದ್ರೆ ಹೆಣ್ಣ ನನ್ನ ಅನ್ನ ಉಂಡು ನಿನ್ನಲ್ಲಿ ಒಂದ್ ಹನಿ ರಕ್ತ ತಯಾರಾತು ಒಂದ್ ಹನಿ ರಕ್ತ ತಯಾರಾತು ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ಒಂದ್ ಹನಿ ರಕ್ತ ತಯಾರಾತು ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಏನಾಯ್ತು ಒಂದ್ ಹನಿ ಬಿಂದು ತಯಾರಾತು ಒಂದ್ ಹನಿ ಬಿಂದು ಯಾರಾತು ಅಂತ ಮುನ್ನೂರ ಅರವತ್ತೈದನಿ ಕರಿ ಬಿಂದು ಕರಿಗಿದಾಗ ಏನಾತ ಅವಾಗ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು ಹೌದೌದ ಪಕ್ಕ ಪ್ರಾಯಕ್ ಬಂದ ಕುತ್ತಿ ತಾಯಿ ತಂದೆ ವಿಚಾರ ಮಾಡ್ಯಾರ ಏನು ವಿಚಾರ ಮಾಡ್ತಾರು ಮಗಾರೇ ಪಕ್ಕ ಪ್ರಾಯಕ್ ಬಂದ ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಮನಿಗೆ ತೇಳಿ ಏನು ಮಾಡ್ತಾರ ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲೆ ಹ ಗೊತ್ತಾಗಿದೆ ಓಹೋ ಇನ್ನೂ ಲಗ್ನ ಆದಂಗೆ ಕಾಣಂಗಿಲ್ಲ ಮಂದಿ ಹೊಲಾತ್ ಯಾವಾಗ ತಿಳ್ಕೊಂಡ್ರೆ ನೋಡು ಅವಾಗ ತಕೊಂಡ್ಬಿಟ್ಟೆನು ಉಪ್ಪು ಉಂಡ ಸೇರಿ ರಾಗಿ ಗಪ್ಪು ಕುಂಡ್ರೆ ಬಿಡಂಗಿಲ್ಲ ಅದು ಹಂಗೆ ಹ್ಯಾಂಗ ಹಣಕ್ಕೆ ಹಾಕಲಾಕ ಹತ್ಸ ಬಿಡೋಂಗಿಲ್ಲ ಅದು ಏನೋ ಕೈಲೇ ನೆಗಲಿಕ್ಕ ಜಾತ್ರೆಗೆ ಒಂದು ಗದ್ದು ಕೂಗ್ರೆ ಹೊಡೆದು ಬಿಡೋದು ನೋಡು ಒಮ್ಮೆ ಏ ಹೋ ಅಂದ್ರೆ ಮುಗಿದು ಹೋತು ಅದು ಯಾಕಂದ್ರೆ ಅದು ಒಯ್ಯ ಮಾಡ್ಲಕ್ಕ ಹತ್ತತೇಮ್ಮ ಇದು ನಾನೇನು ಹಂಗ ನಡಬಾರ್ಕ ಬಂದ್ ನಡಬಾರ್ಕ ಹೋಗೋ ಚೀಸ್ ಐತಿ ಹೆಂಗ ಹೆಂಗ ಇಪ್ಪತ್ತು ವರ್ಷಿಗೆ ನಾನೇ ಬರ್ತೈತಿ ತಮ್ಮ ಹಂಗ ಬರ್ತೈತಿ ಆ ಮನುಷ್ಯನ ಮೈಯಾಗ ಬಿಸಿ ರಕ್ತ ಕುದಿತಿರ್ತದ ಅವನಲ್ಲಿ ಏನು ಬಂದಿರ್ತೈತಿ ಏನ್ ಬಂದಿರ್ತದ ಜಗದಾಗ ನಾನ ದೊಡ್ಡ ಅವ್ ನಾನ ಮುಂದ ಜಗ ಜೀರೋ ತಿರುಗುತ್ತಿರ್ತೈತಿ ಅದವ ಉದಾಹರಣೆ ಕೊಡ್ಬೇಕಂದ್ರ ಇಪ್ಪತ್ತು ವರ್ಷ ಅವನ ಕೈಯಾಗ ಒಂದು ಹೊಂಡಾ ಗಾಡಿ ಕೊಟ್ಟ ನೋಡ್ರಿ ಅದ ಎಪ್ಪತ್ತು ವರ್ಷವ್ನ ಕೈಯಾಗ ಒಂದು ಹೊಂಡ ಗಾಡಿ ಕೊಟ್ಟ ನೋಡ್ರಿ ಇಪ್ಪತ್ತು ವರ್ಷವನ್ ಕೈಯ್ಯನ ಗಾಡಿ ಹೆಂಗ ಮಾಡ್ತತಿ ಹೋಗಬೇಕಾದ್ರ ಮೂರ್ ಹೊತ್ತ ಮೂರ್ ಮಣತಾ ಮಣಿತೈತಿ ಮನಿಗ್ ಹೋಗಿ ಮುಟ್ಟಬೇಕಾದ್ರೂ ಮಣಿತದ ಕೆಳಗೊಮ್ಮೆ ಬೀಳತತಿ ಮ್ಯಾಲೊಮ್ಮಿ ಹೇಳತತಿವ ಫ್ಯಾಷನ್

ಯಾಕ ಎಪ್ಪತ್ತು ವರ್ಷದವನ ಗಾಡಿ ಹಾದಿಡದ್ ಹೋಗಿರ್ತೈತಿ ಇಪ್ಪತ್ತಕ್ ನಾನೇ ಬಂದು ಎಪ್ಪತ್ತಕ ಅದು ಹೋಗತೈತಿ ನನ್ನ ಯಾವ್ರೆ ಜೋಪಾನ ಮಾಡ್ರೆ ಸಾಕಾಗೈತದ ಬ್ಯಾಡನು ಅಂತದ ಬಂದು ಕೂತಿರ್ತದ ಹಂಗ ಏನಾಗ್ತದ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗೆ ಯಾವಾಗ ಒಂದ್ ಹನಿ ನೀರಿನ ಕರ್ ಚೈತನ್ಯ ತಯಾರಾಗ್ತದಲ್ಲ ಏನಾದ್ರೆ ತಾಯಿ ತಂದೆ ವಿಚಾರ ಮಾಡಿ ಏನು ಮಾಡ್ತಾರ ಬುತ್ತಿ ಕಟ್ಟುಕೊಂಡು ಹುಡುಕಾಡಿ ನಾನು ತಂದ ನಿನ್ನ ಕೊಳ್ಳ ಗಂಟು ಹಾಕ್ಯಾರ ಹೌದ್ ಹೌದ್ರಿ ತಮ್ಮ ಅದಕ್ಕೆ ಹಿರಿಯಾರ ಒಂದು ಮಾತು ಹೇಳ್ಯಾರು ಏನ್ ಹೇಳ್ತಾರ ಹಿರಿಯಾರ ಹೆಣ್ಣ ಮಗಳ ಆರು ತಿಂಗಳ ಬಸರ್ ಇದ್ದಳಂದ್ರ ಗಣಮಗ ಗುಪ್ಪಿತ್ತ ಮೂರು ತಿಂಗಳ ಆಗಾವ್ ಬಸರ್ ಇರ್ತಾನತ್ತ ಹಾ ಹಾ ಇವನ್ ಯಾರು ಬಸರ್ ಮಾಡ್ಯಾರ ನೀವಂದ್ರೆ ಅಂತ ಹಂಗಲ್ಲೂ ಹೆಂಗ ಬಸ್ ಹೇಳತಿಲ್ ಆ ನೀರಿನ ಆಕಾರ ಬಿಂದು ಏನೈತಿ ಮೂರು ತಿಂಗಳ ಅಗಾವ ನಿನ್ನ ಮೈಯಾಗ ಮೆಟ್ಟು ಮಾಡಿರ್ತದ ಹೌದ್ರಿ ಆ ಬಿಂದು ಅಗಾವ ಮೂರು ತಿಂಗಳ ನಿನ್ನ ಮೈಯಾಗ ಮೆಟ್ಟ ಮಾಡಿರ್ತತಿ ಖರೇನ್ ಆಗ್ತದ ಮಾಡುದೇನು ಏನಾಗ್ತದ ಅದಕ್ಕೆ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿ ಇಲ್ಲ ಆಗವ ಮೂರು ತಿಂಗಳ ಐತಿ ಕರೆ ಅದಕ್ಕೆ ಏನು ತಯಾರಾಗಿಲ್ಲ ರೂಪ ಬರೇ ನೀರಿನ ಆಕಾರ ಉಳ್ಕೊಂಡೈತಿ ಅದ ಒಂದ್ ನೀರಿನ ಆಕಾರ ಬಿಂದು ಬಂದ ಯಾವಾಗ ಹೆಣ್ಣಿನ ಗರ್ಭಗಳು ಕುಡ್ಕೋತಲ್ಲ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಕಣ್ ಅದ್ತು ಶರೀರ ತಯಾರಾಗ ಚಾಲೂ ಆತು ಶರೀರ ತಯಾರಾತ ಯಾವಾಗ ಎಲ್ಲಿ ತಯಾರಾತು ಇದು ಹೆಣ್ಣಿನಲ್ಲಿ ಬಂದಾಗ ಹೆಣ್ಣಿನಲ್ಲಿ ಬಂದಾಗ ನೀ ದೊಡ್ಡವ ಇದೆಯಲ್ಲೊ ಲಕ್ಷ್ಮಣ ಆ ದೊಡ್ಡವ ಮೂರು ತಿಂಗ್ಳು ನಿನ್ನ ಮೈಯಾಗ ಮೆಟ್ಟು ಮಾಡೈತೆ ಅದು ಹಾಂ ಮತ್ತು ನಿನ್ನ ಲಾಕೆ ತಯಾರಾಗಲಿಲ್ಲ ಕೈಯ್ಯ ಕಾಲ ಹ್ಮ್ ಯಾರಲ್ಲಿ ಇವ್ನಲ್ಲಿ ತಮ್ಮ ಇವ್ನಲ್ ಯಾಕ ನನಗೆ ಸಂಶೆ ಸಂಶೆ ಹೌದ ಇವ್ನಲ್ಲಿ ಹೌದು ಫ್ಯಾಕ್ಟ್ರಿ ಬೇಕಲ್ಲ ತಯಾರಾಗೋದು ಇವ್ನಲ್ಲಿ ಒಳಗೆ ಫ್ಯಾಕ್ಟ್ರಿ ಬೇಕತಿ ಆ ತಯಾರಾಗದು ಬೇಕಲ್ಲ ಕಾರ್ಖಾನೆ ಕಬ್ಬ ನುಂಗಿದ ಮೇಲೆ ಏನು ಕಬ್ಬಾನಂಗಿಲ್ಲ ಸಕ್ರಿ ಮಾಡಿ ಹೋಗಿಲಾಕ ಚಾ ಮಾಡ್ತತಿ ನೀನ್ ನೀರ ಬಿಂದುತಿ ಅಂದ್ರೆ ಹೊರಗ ಬಿಂದು ಬರ್ತದನಾ ಪಿಂಡ ತಯಾರಾಗಿ ಬರ್ಲಾಕ್ ಬೇಕು ಯಾಕಂದ್ರ ಚಾಪ ಚಾಪ ಜರಾಕ್ಸ್ ಮೂಡಬೇಕಾದ್ರವ್ವಾ ಬೇಕಾಗ ಚರಾಕ್ಸ್ ಇರ್ಲಿಕ್ಕಂದ್ರೆ ಕೆಲಸ ಮುಗ್ದಾರ ಅದಕ್ಕ ತಮ್ಮ ನಿರಾಕಾರ ನಿನ್ನಲ್ ಇದ್ದಾಗ ನೀರ ನೀರ ಅಕ್ಕಿಯಲ್ಲಿ ಬಂದ ಬಳಕ ಚಾಲು ಆತ ಆಕಾರ ಆಕಾರ ನಿನ್ನಲ್ಲಿ ಇದ್ದಾಗ ನೀರ ಅಕ್ಕಿಯಲ್ಲಿ ಬಂದ್ ಬಳಕ ಆಕಾರ ಇಲ್ಲಿ ಆಗ್ಯದ ಲಕ್ಷ್ಮಣ ನಿರಾಕಾರ ನಿರಾಕಾರ ಗುಡ್ಡ ಸುತ್ತಕ್ಲತ್ತಿದಿ ನಮ್ಮಅಪ್ಪ ಅದನ್ನ ಮಾಡ್ಯನ್ರೀ ನಮ್ಮಅಪ್ಪ ಇದನ್ ಮಾಡ್ಯನ್ ನಿಮ್ಮ ಪರಮಾತ್ಮ ಅಂದ್ರು ಪರಮಾತ್ಮ ನಮ್ ಒತ್ತಿ ಕೊಳ್ಳಾಗ ರುಂಡದ ಮಾರಿ ಹಾಕಿ ತೆಳಗ ಬಿದ್ದ ಎದಿ ಮ್ಯಾಗ ಕಾಲು ಕೊಟ್ಟ ನಿತ್ತಾಳೆ ನನ್ನ ತಾಯಿ ಕಾಲು ಕಾದೇವಿ ಹೌದೌದ್ರಿ ಅಂತಾದೇನು ತಪ್ಪ ದಗದ ಮಾಡಿದಿ ತೆಳಗ ತಮ್ಮ ಒಂದು ಉದಾಹರಣೆ ಹೇಳೇನ್ರಿಂಗ್ ಐದು ಮಂದಿ ಅಣತಾಂಬ್ರ ಇದ್ರೊಳತ್ ಹಬ್ಬಕಿನ ತಂಗಿದೊಳತ್ರಿ ಬಹುಶಾವ್ಗೆ ಸೀಸನ್ದಾಗ ಮನಿಗೆ ಹೋಗ್ಲಿಕ್ಕೆ ಸಲುವಾಗಿಲ್ಲ ಕೋಲೆ ಎಲ್ಲ ಇಲ್ಲೇ ನೆನಪಾಯ ರೀ ಅವಂಗೆ ಇಲ್ಲೇ ನೆನಪಾಯ ಏ ಆತನು ತಮ್ಮ ಒಬ್ಬಾಕಿನ ತಂಗಿ ಇದ್ದಳತ್ತ ಗಂಡ ಹೆಂಡತಿ ಅಂದ್ರೆ ಇದು ಅನ್ರಿ ನಾವು ಕ ಏನು ಹಳ್ಳ್ದಾಗ ಹೋದಾಗ ದಿವಸ ಮಾಡ್ತಿದ್ದೀವಿ ಗಂಡ ಹೆಂಡತಿ ಅಂದಳು ತಾಕಿ ಆಡ ತಗೊಂಡು ಹೋದಾಗ ದಿನ ಮಾಡ್ತಿದ್ವಿ ಅಂತ ಹೇಳ್ತಾರೆ ಅದು ನೀವು ಡೋಗಿ ನೋಡ್ಲಿಕ್ಕೆ ಹೋಗಿದ್ದು ಕಾಣಿಸ್ತೈತಿ ಬಹುಶ ಹಳದಾಗ ಇವು ಮಾತಾಡೋ ಮಾತಲ್ಲ ನೀ ಮಾತಾಡಿ ಅಂದ್ರೆ ನಾವೊಂದು ಹೇಳ್ತಾನೆ ಕೇಳಿ ನಿನಗ ತಮ ಲಕ್ಷ್ಮಣನ ಅಂತ ಒಬ್ಬ ಹುಡುಗ ಏನು ಮಾಡಿದ್ದ ಮನೆಯಾಗ ಒಂದು ಹತ್ತು ದನ ಸಾಕಿದ್ದ ಹತ್ತು ದನ ಸಾಕಿದ್ದೇನಾತು ಹತ್ತು ದನ ಸಾಕಿದ ದಿನನಿತ್ಯ ಅಡಿವಾಗ ಬಿಟ್ಟುಕೊಂಡು ಹೋಗ್ತಿದ್ದ ಹೋಗ್ತಿದ್ದೇನಾತು ಒಂದ್ ದಿವ್ಸ ಒಂದ್ ದಗದಾಗಿತ್ರಿ ಏನಾಗಿತ್ತು ದನ ಬಿಡ್ಲಾಕ ತಡ ಆಗಿತ್ತು ಹ್ಯಾತಿ ಬಾಳ ಬೇರೆ ಕಿದ್ಳು ಏನತ್ತಿ ಯಾಕೆ ಅಂದಳು ಏ ದವಳವ್ನ ನೆರಿ ಹೊರೆಯವ್ರೆಲ್ಲಾ ದನಗಳು ಬಿಟ್ಟಾರು ಹೌದೌದ್ರಿ ಇನ್ನತನ ಮನ್ಕೊಂಡದಿ ನೀ ಯಾವಾಗ ಬಿಡ್ತಿ ದನಗಳು ಅಂದಳಕಿ ಅವಾಗ ಏನ್ ಮಾಡ್ತಾನು ಯಾತಳ ಬರಾಬರ ಬಿಡತನ ದನಗಳು ಬಿಡುವ ದನಗಳು ಬರ ಎದ್ದ ಜಳಕ ಮಾಡಿದ ಮ್ಯಾಲ ಒಂದು ಮುಂಡ ಹಾಕೊಂಡ ಬೆಳಗ್ ಒಂದು ದೋತ್ರ ಹಾಕೊಂಡ ಗಂಡಗಚ್ಚಿ ಹಾಕೊಂಡ ದನಗಳು ಬಿಟ್ಟುಕೊಂಡ ಅಡವ್ಯಾಗ ನಡದೇನಾ ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹಾದ ಅಡಿವ್ಯಾಗ ಹೋಗಬೇಕಾದ್ರ ಒಂದ್ ದಗದತ್ತಮ್ಮ ಏನತು ಹಾಂಗ ಬಾರ ಒಂದಾಗಿತ್ತು ದನಗಳು ತಗೊಂಡ್ ಅಡಿವ್ಯಾಗ ಹೋಗಿದ್ದ ಅಡಿವ್ಯಾಗ ಹೋಗಿದ್ದ ದನಗಳ ಒಳಗ ಆಕಳೊಂದು ತುಂಬಿ ಏಲಾಕಾಗಿತ್ರಿಯಪ್ಪ ತುಂಬಿ ಏಲಕ್ಕಾಗಿ ಆಕಳ ಆಕಳು ತುಂಬಿ ಏಲಕ್ಕಾಗಿತ್ತು ಹಂಗ ಬಾರ ಒಂದ್ ಆತು ಏನ್ ಮಾಡ್ತದ ಆಕಳ ಆಕಳ ಅಡಿವಾಗ ಐತು ಏನೈತದ ಆಕಳ ಹೋರಿ ಕರನ ಐತು ತಮ ಅದು ಹೋರಿನ ಐತದ ಹೋರಿ ಕರನ ಐತು ಲಕ್ಷ್ಮಣ ಮನಗಂಡ ಹೌಸ ಅಂದಿವ ನನ್ನ ಮನೆಯಾಗ ಹೋರಿ ಕರ ಹುಟ್ಟೈತಿ ಐವತ್ತು ಸಾವಿರಕ್ಕೆ ಮಾಲಕ ಆದ್ನ ಅಂದಿವ ಹೌದೌದ್ರಿ ಹೋರಿ ದನಿಯಾಗ ಇದ್ದಿವ ಕಣದಾಳ ಲಕ್ಷ್ಮಣ ಹೋರಿ ದನಿಯಾಗ ಆತ ಹಾಂಗ ಮೂರು ನಾಲ್ಕು ಗಂಟೆ ಆಗಿತ್ತು ಏನಾತ ಹೊಡ್ಕೊಂಡು ಬರ್ಬೇಕಂತ ಹೇಳಿ ದನಗಳು ಹೊಡ್ಕೊಂಡು ಬರ್ಲಾಕತ್ತ ಮನಿ ಅವಾಗ ನಟ್ಟು ನಡು ಊರಾಗ ಮನಿ ಇತ್ತು ದನಗಳು ಹೊಡ್ಕೊಂಡು ಬರ್ತಿದ ತಮ್ಮ ಏನಾಯ್ತು ಅಲ್ಲಿ ಒಂದು ದಗದಾತ್ರಿ ಏನಾದ್ರಿ ಹೋರಿಕರ ಬಿಟ್ಟು ದನಗಳ ಒಳಗ ನಡೀಲಾಕ ಬರ್ಲಿಲ್ಲ ಹೋರಿಕರಕ ಏನ್ ಮಾಡ್ಲಾಕೈತದ ಜರ ನಡೆದು ಮಾತು ತೆಪ್ಪೇಜ್ಜಿ ಒಗೆದು ಮಾತು ಬಿಳು ಮತ್ ಎಳುದು ಮಾಡ್ಲಾಕ್ ಆಯ್ತದ ಎಳುದು ಬೀಳುದು ಮಾಡ್ಲಕ್ ಲಕ್ಷ್ಮಣ ವಿಚಾರ ಮಾಡಿದ ಏನು ವಿಚಾರ ಮಾಡ್ತಾನೆ ಇದು ಹೆಂಗ ಎಳುದು ಬೀಳುದು ಮಾಡ್ಲಕ್ ಹತ್ತೈತಿ ಇದರ ಸಂಗಟ ಯಾವಾಗ ನಾ ಹೋಗಿ ಮನೆಗೆ ಮುಟ್ಟತನೋ ಎಪ್ಪ ಅಂದಿವ ಹೌದ್ರಿ ಇದನ್ನ ಒಟ್ಟ ನಡೆಸಗೊತ್ತು ಅಂತ ಅಂತೇಳಿ ತಿಳ್ಕೊಂಡ ಏನು ಮಾಡ್ತಾನೆ ಹೋರಿಕರ ತಗೊಂಡ ಬಗಲಾಗಿ ಹಿಡ್ಕೊಂಡ ಬಗಲಾಗಿ ಹಿಡ್ಕೊಂಡ ಏನ್ ಮಾಡ್ತಾನು ಬಗಲಾಗಿ ಹಿಡ್ಕೊಂಡ ನಡದ ತಮ್ಮ ಹೋರಿಕರ ಸುಮ್ಮ ಕುಂಡ್ರಲಿಲ್ಲ ಬಗಲಾಗ ಏನು ಮಾಡ್ಲಕ್ ಐತದ ಹೋರಿಕರ ಬರೇ ಹುಟ್ಟಿ ಒಂದು ತಾಸುಗಳು ಹೇಗಿತ್ತು ವಾದ್ಯಾಡ್ಲಕ್ ಚಾಲು ಮಾಡ್ತು ಮನಗಂಡ ವಾದ್ಯಾಡ್ಲಕ್ ಐತು ವಾದ್ಯಾಡ್ಲಕ್ ಐತು ವಾದ್ಯಾಡಿ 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 ಹೋರಿಕರ ವಾದ್ಯಾಡು ಬಡತಕ್ಕ ಏನಾಗಿತ್ತು ಕಾಣದಾಳ ಲಕ್ಷ್ಮಣನ ದೋತ್ರ ಕಳೆದ ಅಡಿವಾಗ ಬಿದ್ದಿತ್ರಿ ಇವಾಗ ಖಬರ ಇದ್ದಿದ್ದಿಲ್ಲ ಇವಾಗ ಖಬರ ಇಲ್ಲ ಹೋರಿ ದನಿಯಾಗ ಇದ್ದಲ್ಲ ಇವ್ ಐವತ್ ಸಾವಿರ ಐವತ್ತು ಸಾವಿರ ಹೋರಿ ಅಂತ ಹೇಳಿ ಹೋರಿ ದನಿಗೆಯಗ ಇದ್ದ ಏನಂತ ಅವಗ ದೋತ್ರ ಕಳದ್ರ ಕಳಿ ವಾತಕ್ಕೆ ತಮ ಹಾ ಹಾ ಮೂಂಜನೇಯದು ಏನು ಮಾಡಿದಾ ಅವಸರಲೆ ಜಳಕ ಮಾಡಿ ದನಗಳ ಬಿಡು ದನಿಗೆಯಗ ಹಾ ಏನು ಮಾಡಿದಾ ದೋತ್ರ ಒಂದಾ ಹುಟ್ಟಿದ್ರಿ ಒಳಗೆ ಸೋನಿ ಹಾಕೋದ ಮಾರತಿದ್ರು ಇವಾ ಓ ಒಳಗೆ ಚಾದಿನಾ ಹಾಕಿಲ್ಲ ಹಂಗಾಯಿದ್ರ ಸಂಬಸನ ಶಿವ ಹಂಗಾ ಹಂಗ ಸಂಹಾರ ಇದ್ದ ಏನಾತು ಆ ಹೋರಿ ದನಿಯಾಗ ದೋತ್ರ ಕಳದ ಅಡಿವಾಗ ಬಿದ್ದಿ ತಿಂಗ ಕಬರ್ ಇದ್ದಿದಿಲ್ಲ ಹೇಳ ಮತ್ತಿ ಹೆಂಗ ನಮ್ಮ ದೈವ ಕೂತಲ್ಲ ಹಿಂಗ ನಟ ನಡು ಊರಾಗ ಮನಿ ಇತ್ತು ಲಕ್ಷ್ಮಣದ ಏನಾತು ಹೋರಿ ಕರ ತಗೊಂಡ್ ಬರ್ಲಾಕ ದೈವದವ್ರ ವಿಚಾರ ಮಾಡ್ರು ಏನು ವಿಚಾರ ಮಾಡ್ತಾರ ದೈವದವ್ರ ಇದು ಲಕ್ಷ್ಮಣ ನಮ್ಮ ಊರಾಗ ಮಾನ್ಯ ಕಾಮಗ್ ಹಾಡಿಕೆ ಮಾಡ್ಕೊಂಡು ಹೋಗೈತಿ ಮೈ ಮೈ ತುಂಬಾ ಅರಿವಿ ಹಾಕೊಂಡು ಇಂದರೇ ನೋಡ್ತೀಯ ಮ್ಯಾಲ ರೀ ಮುಂಡಾದ ಬಗಲಾಗ ರೀ ಹೋರಿ ಅದ್ರ ತೆಳಗ ರೀ ಶಿವಾ ತಳಗ್ಯಾನು ಇಲ್ಲ ಶಿವಾ ಏನಮ್ ಇದ್ರ ತೆಲಿ ಗಿಲಿ ಕೆಟ್ಟತನು ತಮಾತ ಹೇಳಿ ಏನತಾರ ನಮ್ಮ ಅಂತ ಹಿರಿಯರು ಏನು ಮಾಡ್ರು ಏನತಾರ ತಾರೀ ಹಿರಿಯರ ಹೇ ಲಕ್ಷ್ಮಣ ಇದು ಹಿಂಗ್ಯಾಕೋ ಅವಾಗ ಏನು ಹೇಳ್ತಾನೆವ್ವ ಇದು ನಾನು ಹೋರಿರಿ ಕೈ ನೋಡಲಾ ಹೇ ಲಕ್ಷ್ಮಣ ಮತ್ತು ಮುಂದಕ್ಕೆ ಬಂದ ಆ ಏನಾಯ್ತು ಲಕ್ಷ್ಮಣ ಆಹಾ ಇದು ಹಿಂಗೆ ತಮ್ಮ ಅವಾಗ ಏನು ಹೇಳ್ತಾನ ನೀವು ಲಕ್ಷ್ಮಣ ಇದು ನಾನು ಹೋರಿರಿ ತಮ್ಮ ಆ ಏನಾಯ್ತು ಇದು ನಾನು ಹೋರಿರಿ ಹೋರಿರಿ ಅನ್ಕೋತು ಬಂದ ಆ ಮುಂದೆ ಬಂದ ಏನಾತ ಅವಾಗ ಅವ ಬಗ್ಲಾನು ಹೋರಿ ಅಟ್ಟ ನೋಡೇನ್ರಿ ಈ ಕರಿ ಹೋಡಿ ನೋಡಿದ್ದಿಲ್ಲವೇನು ಹೋರಿನ ನೋಡಿಲ್ಲ ಈ ಹೋರಿಗೆ ಅವನು ಲಕ್ಷ ಇಲ್ಲ ಆ ನಮ್ಗೆ ಹೋಗಸಿರು ಸೋಣ ಇಟ್ಟ ನಗ್ಲತ್ತೆ ನೋಡಲ್ಲ ಅಂದ್ರೆ ತಿರ್ಗಿ ಆಡ್ಕೊತ ಹಂಗ ಮನಿಗೆ ಬಂದ ಮನೆಯಾಗ ಹ್ಯಾನ್ತಿದ ಒಂದ್ ಪದ್ಧತಿತ್ತು ಗಾಂಡ ಅಡವಿಯಾಗಿಂದ ಬಂದ್ರ ಒಂದ್ ಚೆರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು ಹೌದ್ರಿ ಒಂದ್ ಚೆರಿಗೆ ನೀರ್ ತುಂಬಿ ಕೊಡೋ ಪದ್ಧತಿ ಇತ್ತು ಏನಾತವಾಗ ಅಲ್ಲಿ ಒಂದು ದಗದಾತು ತಮ ಏನ ಆತ ಗಾಂಡ ಬಂದ ಹೊಸಲ್ ಹೊರಗ ನಿತ್ತ ಒಂದು ಚೆರ್ಗಿ ನೀರು ತುಂಬ್ಕೊಂಡು ಹೋಗಿ ಹೊಸ್ದಲ್ ಹೊತ್ತ್ಯಾಕ ನಿಂತಳು ಹೆಂಡತಿ ಮೊದಲು ಇದನ್ನ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡಿ ತಮಾಕಿ ಆಕೆ ನೋಡಿನತ್ತಾಳು ಆಕೆ ಅಂದಿಳು ಏನಾಯತ್ತಾಳು ಅಯ್ಯ ರೀ ಇದು ಎಂದು ಹಿಂಗ್ಯಾಕ್ರೀ ಹ್ಞೂ ಅವಾಗ ಏನು ನೀವು ಮತ್ತೆ ಏ ಇಂದ ಹುಟ್ಟೈತೆ ನೋಡು ನಾನು ಹೋರಿ ಎಷ್ಟು ನೀಟು ಹತ್ತೈತಿ ನಿಮ್ಮ ಆಕೆ ಅಂದಿಳು ಏನತಾಳು ಏ ನನ್ನ ಹಾಟು ಕುಡ್ದದ್ದು ನಿನ್ನ ಬಾಗಲಾನ ಹೋರಿಗೋದು ಬ್ಯಾಂಕಿ ಹತ್ತು ಹಾ ಇದನ್ನ ನೋಡ್ಕೋ ನಿನ್ನ ಬರ್ತಡೇ ಹೋರಿ ಅವಾಗ ಏನು ಅನ್ಬೇಕ್ರಿ ಇವಾ ಹಾ ಏನಂತಾರು ಏ ಈಗ ಯಾರು ನೋಡಿಲ್ಲ ಪಾಟ್ನ ಒಂದು ಪಾಡಕಿತಾ ಸುತ್ತುತ್ತೆ ನಂದಿವಾ ಆ ಕಡೆ ಅಲ್ಲ ಡಂಗರ ಬಿಡದು ಬಂದಿರಲ್ಲ ತಮ್ಮಾಕಡಿ ಹಾ ಹೋರಿ ಇಂತವನ ಆಜರ್ कर ಲಕ್ಷ್ಮಣ ಚಪ್ಪನ ರಾಶಿ ಒಟ್ಟಿಯವ್ ನನ್ನ ಕಡೆ ಆ ಮನೆಯಾಗ ಇದ್ದಳ್ರಿ ತಂಗ ಇದ್ದುಳ್ರಿ ಆಕೆ ಇದನ್ನ ಮಾಡ್ತಿಳ್ರಿ ಇದೆಲ್ಲ ಬಿಟ್ಟು ಬಿಡತಮ್ಮ ಇರ್ಲಿ ಯಾಕಂದ್ರ ನಾವು ಏನು ಮಾತು ಕೊಟ್ಟಿವ್ರಿ ದೈವದವ್ರಿಗೆ ಏನು ಕೊಟ್ಟರಿ ನಾಲ್ಕು ಗಂಟೆ ತಕ್ಕ ನಿಮ್ಮ ಊರ ಕಾರ್ಯಕ್ರಮ ಮಾಡ್ತಿವ್ರಿ ನಾಲ್ಕು ಗಂಟೆ ಮುಂದೆ ನನಗೆ ಬಿಡುಗಡೆ ಕೊಡ್ಬೇಕು ನೀವತ್ತೇಳಿ ಮಾತ ಮಾಡಿ ನಾನು ಹಾಡಿಕೆಗೆ ಬಂದನಿ ಯಾಕಂದ್ರೆ ನೀನ್ ಬೆಳತಾನ ಎಲ್ಲಿ ಆಗ್ಬೇಕಾಗ್ಯಾರ ತೊದಲವಾಗಿ ಕಾರ್ಯಕ್ರಮ ಕೊಟ್ಟು ಇವತ್ತು ಮಾತಾ ಬಂದ ರಾತ್ರಿ ಬೆಳತನ ಹಾಡಿಕೆ ಮಾಡಿ ಚತ್ಯಾನ ಬಾಂಧ ನಿಮ್ಮೂರ ಕಾರ್ಯಕ್ರಮ ಕೊಟ್ಟೆವು ಯಾಕಂದ್ರೆ ತಮ್ಮ ಹೆಂಗಾಗಿ ನಮ್ಮ ಪರಿಸ್ಥಿತಿ